ಯಾರು ಕೇಸರಿ ಶಾಲ್ ತಡೆಯಕ್ಕೆ ನೀವ್ಯಾರು? ಏನ್ ಅಧಿಕಾರ ಇದೆ ನಿಮ್ಗೆ? ಯಾರು ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದು?
ಇವರ ಇನ್ಸ್ಪೆಕ್ಟರ್.
ಏ ಬನ್ರಿ ಇಲ್ಲಿ, ಯಾರು ಇನ್ಸ್ಪೆಕ್ಟರ್ ಬಂದಿರೋದು? ಕೇಸರಿ ಶಾಲನ್ನು ತಗೊಂಡು ಹೋಗ್ಬಾರ್ದು ಅಂತ ಎಲ್ರಿ ಇದೆ ಕಾನೂನು?
ಸರ್, ಇವತ್ತು ರೋಲ್ ಕಾಲಲ್ಲಿ ಹೇಳಿದ್ದಾರೆ, ಕಪ್ಪು ಬಟ್ಟೆಗಳು, ಕೇಸರಿ ಶಾಲ್ಗಳು ಇವು ಯಾವುದನ್ನು ಸಹ ಬಂಡಲಲ್ಲಿ ಒಳಗಡೆ ಬಿಡಬೇಡಿ ಅಂದ್ಬಿಟ್ಟು ಅದನ್ನ ಚೆಕ್ ಮಾಡಿ ಬಿಡ್ತಾ ಇದ್ದೀವಿ ಸರ್. ಅದರಿಂದ 50 ಶಾಲ್ಗಳು ಬಂದಿದೆ ಸರ್, ಅದನ್ನ ಸ್ಟಾಪ್ ಮಾಡಿದ್ದೀವಿ.
ನಮ್ಗೆ ಬಿಜೆಪಿ ಶಾಸಕರು ನಾವು ಹಾಕೊಳಕ್ ತಗೊಂಡು ಹೋಗ್ತಾ ಇದ್ದೀವಿ. ರೈಟಿಂಗ್ ನಲ್ಲಿ ಇದ್ರೆ ತೋರಿಸಿ, ರೈಟಿಂಗ್ ನಲ್ಲಿ ತಗೊಂಡು ಹೋಗ್ಬಾರ್ದು.
ಸರ್, ಮಾತಾಡ್ತಾ ಅವ್ರು ಇನ್ಸ್ಪೆಕ್ಟರ್ ಬರ್ತಾರೆ, ನಿಮಗೆ ಅದು ಬೇಕು ಸರ್.
ಅಲ್ಲ, ಇಲ್ಲಿ ಮೆಂಬರ್ಸ್ ಕೆಳಗಡೆ.
ಸರ್, ಡಬಲ್ ಒನ್.
ಕೇಸರಿ ಶಾಲ್ ತಗೊಂಡು ಹೋಗ್ಬಾರ್ದು ಅಂತ ಅಂದ್ಬಿಟ್ಟು ಆರ್ಡರ್ ಇದೆಯಂತೆ, ಆರ್ಡರ್ ತೋರಿಸಿ.
ಸರ್, ನಾವು ಅವಮಾನ ಮಾಡಿಲ್ಲ ಸರ್, ನಾವು ಅವಮಾನ ಮಾಡಿಲ್ಲ ಸರ್, ಸ್ಟಾಪ್ ಮಾಡಿದ್ದೀವಿ ಅಷ್ಟೇ ಸರ್.
ಕೇಸರಿ ಶಾಲ್ ತಗೊಂಡು ಹೋಗ್ಬಾರ್ದು ಅಂತ ಆರ್ಡರ್ ಇದೆಯಂತೆ.
ಕಪ್ಪು ಬಟ್ಟೆಗೆ ಅವ್ರಿಗೆ ಆರ್ಡರ್ ಇದ್ರೆ ಓಕೆ, ಅದಕ್ಕೆ ನಮಗೆ ಸಂಬಂಧ ಇಲ್ಲ.
ನಮಸ್ತೆ ಹೇಳಪ್ಪ.
ಯಾರಪ್ಪ ನಿಮ್ಮನ್ನೆಲ್ಲ ಈ ತರ ಆದೇಶಗಳು ಯಾರು ಕೊಟ್ಟರು ನಿಮಗೆ?
ಹೌದೌದು.
ನಾವು ಇಂಡಿವಿಜುವಲ್ ಹಾಕೊಂಡು ಹೋದ್ರೆ ನೀವು ತಡಿತೀರಾ?
ಇದು ನಮ್ಮ ಇದು ಯಾರು ಡಾಕ್ಟರ್? ನೀವ್ಯಾರು ಮತ್ತೆ?
ಇಲ್ಲ ಸರ್, ಶಾಲ್ ಇದೆ, ಅದ್ರ ಬಗ್ಗೆ ಮಾತಾಡ್ತೀವಿ.
ನಿಮ್ಗೆ ಯಾರು ಹೇಳಿದ್ದಾರೆ? ಎಲ್ಲಿದೆ ಕೊಡು. ಬರ್ರಿ, ಏನ್ ಮಾಡ್ತಾರೆ ಬರ್ಲಿ, ಬಿಟ್ಕೊಂಡು ಬರ್ರಿ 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 ಬಿಡಿ ಇಲ್ಲ.
ಬಿಡ ಮರೆಯ, ಬಿಡ ಮಾರಾಯ, ಬಿಡ.
ಏ ಬಿಡ, ಕೈ ಬಿಡ, ಕೈ ಬಿಡ, ಬಿಡು, ಕೈ ಬಿಡ, ನೀನ್ ಕೈ ಬಿಡಪ್ಪ.
ಏನ್ರಿ ಅದು ಅಷ್ಟದಾಗಲ್ಲ ಶಾಸಕನ ಹಿಡಿದು ನಿಲ್ಸ್ತೀರಲ್ರಿ?
ದಾದಾಗಿರಿನ ಏನ್ ವೆರಿಫೈ ಮಾಡ್ತೀರಿ?
ಏನ್ ವೆರಿಫೈ ಮಾಡೋದು?
ಏನ್ ವೆರಿಫೈ ಮಾಡ್ತೀರಿ?
ಏನ್ ವೆರಿಫೈ ಮಾಡೋದು?
ಸ್ಟೇಷನ್ ಇದೆ ಸರ್. ಇನ್ಸ್ಪೆಕ್ಟರ್ ಮಲ್ಲು ಸರ್ ಹೇಳಿದೆ ಸರ್, ಸ್ಟಾಪ್ ಮಾಡಿ ಅಂದ್ಬಿಟ್ಟು ರೋಲ್ ಕಾಲಲ್ಲಿ.
ಏನ್ ವೆರಿಫೈ ಮಾಡೋದು?
ಏನ್ ಯಾರು ಯಾಕೆ ಏನ್ ಲೆಜಿಸ್ಲೇಟರ್ ಮೇಲವ್ರದ್ದು?
ಏನ್ ನಮಗೆ ಹಕ್ಕಿಲ್ದವ್ರು ಇನ್ಯಾರಿಗೆ ಇರೋದು?
ಸರ್, ನಮಗೆ
ಏನ್ ಬಾಂಬ ಇದು?
ನಮ್ಮ ಕಾನೂನು ಮಾಡೋದು ನಾವು, ನೀವು ಕಾನೂನು ಪಾಲನೆ ಮಾಡೋದು ನಾವು.
ನಾವು
ನೀವು ಮಾಡೋದು ಬೇಡಂತಿಲ್ಲ. ಕಾನೂನು ಇದೆಯಾ ತೋರಿಸಿ, ನೀವು ಪಾಲನೆ ಮಾಡಿ.
ತೋರಿಸಿ ರೈಟಿಂಗ್ ನಲ್ಲಿ.
ಸರ್, ಓಕೆ ಸರ್, ನಮಗೆ ಮೌಖಿಕವಾಗಿ.
ನೋ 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 ನೋ, ನಾವು ಮೌಖಿಕ ಅವಕಾಶ.
ಅವೆಲ್ಲ ಇಲ್ಲ, ಮೌಖಿಕ ಆದೇಶ ಆದೇಶ ಅಲ್ಲ. ಏನ್ ಅನ್ಕೊಂಡಿದ್ದೀರಿ ನೀವು?
ಒಳ್ಳೆ ಕತೆ. ಚಲೋ ಬರ್ರಿ.
ಹೇಳ್ರಿ.
ಏ ಏನ್ ಹೇಳ್ರಿ?
ನೀವು ಅಲ್ಲೇ ಇದು ಮಾಡೋಣ ಬನ್ನಿ.
ಏನ್?
ನಾವು ಸ್ಟೇಷನಲ್ಲಿ ಇರ್ತೀವಿ.
ಮೇಲ್ಗಡೆನೆ ಇದು ಮಾಡ್ರಿ ಸರ್.